ಟೆರರಿಸ್ಟ್ಗಳನ್ನ ಹಿಡಿಯಲಿಕ್ಕೂ ಅಷ್ಟೊಂದು ಜನ ಫೋರ್ಸ್ ಇರೋದಿಲ್ಲ, ಅಷ್ಟು ಫೋರ್ಸ್ ಇತ್ತು. ಒಳಗಡೆ ನೋಡಿದ್ರೆ ಇವ್ರೊಬ್ಬರೇ ಇರೋದು. ಇವ್ರು ಯಾರನ್ನ ಯಾರನ್ನ ಹಿಡ್ಕೊಂಡ್ ಬಂದಿದ್ದಾರೆ? ಟೆರರಿಸ್ಟ್ ಹಿಡ್ಕೊಂಡ್ ಬಂದಿದ್ದಾರೆ. ನಮ್ಗೆ ಅರ್ಥ ಆಗ್ಲಿಲ್ಲ. ಏನ್ ನಾವು ಎಂಟೂವರೆಗೆ ಹೋದ್ವಿ, ರಾತ್ರಿ ಒಂದೂವರೆವರೆಗೂ ಅಲ್ಲೇ ಇದ್ವಿ ಅವ್ರ ಜೊತೆ. ಅಷ್ಟಾದ್ರೂ ಯಾಕೆ ಕರ್ಕೊಂಡ್ ಬಂದಿದ್ದೀವಿ ಅಂತ ಹೇಳಲಿಲ್ಲ, ಕಾರಣ ಕೊಡ್ಲಿಲ್ಲ. ಹೋಗ್ತೀನಿ ಅಂದ್ರೆ ಇಲ್ಲ, ಹೋಗಂಗಿಲ್ಲ, ಈ ರೀತಿ ಮಾಡಿದ್ರು. ಅದಾದ ನಂತರ ಎವ್ರಿ ಮಿನಿಟ್ ಕಮಿಷನರ್ ಒಂದು ಫೋನ್ ಬರ್ತಿತ್ತು. ಯಾರ್ದಂತ ಕೇಳಿದ್ರೆ ಅದು ನಮ್ಮ ಡಿಪಾರ್ಟ್ಮೆಂಟ್ ವಿಷಯ. ಫೋನ್ ಬರ್ತಿತ್ತು, ಅಟೆಂಡ್ ಮಾಡ್ತಿದ್ರು. ನಾವೇನೋ ಹತ್ರಕ್ಕೆ ಹೋದ್ರೆ ಆ ರೂಮ್ಗೆ ಹೋಗ್ತಿದ್ವಿ, ನಾವು ಆ ರೂಮ್ಗೆ ಹೋದ್ರೆ ಅವ್ರು ಈ ರೂಮ್ಗೆ ಹೋಗ್ತಿದ್ರು. ಈಗ ಮಾಡಿ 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 ಒಂದೂವರೆವರೆಗೆ ಬಹಳ ಚಿತ್ರಹಿಂಸೆ ಕೊಟ್ರು. ಅವ್ರು ಅವರು ಕೂಡ ಒಂದು ಕಂಪ್ಲೇಂಟ್ ಕೊಟ್ರು, ಇದಕ್ಕೆ ಝೀರೋ ಎಫ್ I R ಹಾಕಿ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಝೀರೋ ಎಫ್ I R ಅನ್ನ ಎಲ್ಲಿ ಬೇಕಾದ್ರೂ ಹಾಕ್ಬೋದು ರಾಜ್ಯದಲ್ಲಿ, ಹಾಕ್ಲಿಲ್ಲ. ಅದಾದ್ಮೇಲೆ ನಾವೆಲ್ಲ ತುಂಬಾ ಪ್ರೊಟೆಸ್ಟ್ಗಳು ಮಾಡಿದ್ವಿ. ಅಶೋಕ್ ಅವರು ಬಂದು ವಿರೋಧ ಪಕ್ಷದ ನಾಯಕರು ಕಿರ್ಚಾಡಿ ಎಲ್ಲ ಮಾಡಿದ್ರು. ಲೋಕಲ್ ಲೀಡರ್ಗಳು ಕೂಡ ಕಿರ್ಚಾಡಿದ್ರು. ಏನ್ ಮಾಡಿದ್ರು ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕಂತಂದ್ರೆ ಅವ್ರಿಗೆ ಒತ್ತಡ, ಬಹಳ ಒತ್ತಡ ಇತ್ತು. ನಾನು ಹೇಳ್ತಕ್ಕಂಥದ್ದು, ಮಾಡಬಾರ್ದ ಅಪರಾಧ ಏನ್ ಮಾಡಿದ್ರು ಸಿ ಟಿ ರವಿ ಅವರು? ಒಬ್ಬ ನಾಯಕನ ಗತಿ ಇಂಥ ಪರಿಸ್ಥಿತಿ ಆದ್ರೆ ಈ ರಾಜ್ಯದಲ್ಲಿ ನನ್ನ ಪಕ್ಷದ ಕಾರ್ಯಕರ್ತರ ಗತಿ ನಾಳೆ ಏನಾಗ್ಬೋದು ಅನ್ನೋದನ್ನು ನಾವು ಇವತ್ತೇ ಊಹಿಸ್ಬೇಕು. ಇದಕ್ಕೆ ನಾವು ಪರಿಹಾರ ಕಂಡಿಡ್ಕೊಳ್ಳಿಲ್ಲ ಅಂತಂದ್ರೆ ಕಾರ್ಯಕರ್ತರನ್ನ ನಾವು ಬಲಿ ಕೊಡ್ತಕ್ಕಂಥದ್ದಾಗ್ಬಿಡ್ತದೆ. ಮುಖಂಡರು ಈ ವಿಚಾರದಲ್ಲಿ ಎಚ್ಚರದಿಂದ ಇರಬೇಕು. ಮಾನ್ಯ ಬಂಧುಗಳೇ, ನಾನು ಹೇಳ್ತೇನೆ, ಅನಾಮತ್ತಾಗಿ ಎತ್ತಿ ಒಂದು ಐವತ್ತು ಜನ ಇನ್ಸ್ಪೆಕ್ಟರ್ಗಳಿದ್ದರ್ರಿ, ಎಲ್ಲ ಕಡೆಯಿಂದ ಕರ್ಸ್ಕೊಂಡಿದ್ರು.
ಕಟ್ ಮಾಡ್ಕೊಳ್ಳೋಣ, ಕಾಡ್ಬೇಕಾ? ಕಾಡ್ಬೇಕಾ?
ಅವರು ಬರೋದಿಲ್ಲ, ನಾನು ಎಫ್ I R ಕೊಡಿ ಅಂದ್ರೆ ಕೊಡದೆ ಎತ್ತಿ ಹಿಂಗ ಎತ್ಕೊಂಡು ಹೋದ್ರು.
ಫುಲ್ ಗ್ಯಾರಂಟಿ.
ಬಾಗಿಲಿಗೆ ಬಡ್ದು ರಕ್ತ ಸುರಿತಾ ಇತ್ತು ಅವ್ರಿಗೆ. ಏನ್ ಕೇಳಿದ್ರು ಅವರು ಒಪ್ಪಕ್ ತಯಾರಿಲ್ಲ. ಒಬ್ಬ ಚುನಾಯಿತ ಸದಸ್ಯರುಗಳನ್ನ ಈ ರೀತಿ ಇವರು ಮಾಡೋದಾದ್ರೆ ಸಾಮಾನ್ಯ ಕಾರ್ಯಕರ್ತರ, ಸಾಮಾನ್ಯ ಜನರ ಗತಿ ಏನು? ಈ ಸರ್ಕಾರ ನಾವ್ ಎಲ್ಲಿದ್ದೇವೆ? ಯಾವ ದೇಶದಲ್ಲಿದ್ದೇವೆ? ಪಾಕಿಸ್ತಾನದಲ್ಲಿದ್ದೇವಾ ಇಲ್ಲ ಬಾಂಗ್ಲಾದೇಶದಲ್ಲಿದ್ದೇವಾ? ಅರ್ಥ ಆಗ್ತಾ ಇಲ್ಲ ನನಗೆ. ಅಥವಾ ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರನ, ತಾಲಿಬಾನ್ ಸರ್ಕಾರನ? ಇದನ್ನೆಲ್ಲ ನಾವು ಕೇಳಬೇಕಾಗ್ತದೆ ಇವತ್ತು.